ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿಯ ಕೋರ್ಟ್ನಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದ ಆರೋಪಿ. ಬೆಳಗಾವಿ ಜಿಲ್ಲಾ ನ್ಯಾಯಾಲಯದಲ್ಲಿ ಆರೋಪಿಯೊಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ ಘಟನೆ ಇಂದು ನಡೆದಿದೆ. ಬೆಳಗಾವಿಯಲ್ಲಿ ಓಪನ್ ಕೋರ್ಟ್ನಲ್ಲಿ ನಟೋರಿಯಲ್ ಪತಾಕಿ ಜಯೇಶ್ ಪೂಜಾರಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗುತ್ತಿದ್ದಂತೆ ವಕೀಲರು ಹಾಗೂ ಕೋರ್ಟ್ನಲ್ಲಿದ್ದ ಸಾರ್ವಜನಿಕರು ಘೋಷಣೆ ಕೂಗಿದ ಆರೋಪಿಗೆ ಧರ್ಮದೇಟು ನೀಡಿದ್ದಾರೆ. ಥಳಿಸಿ ಆತನನ್ನು ಪಾಠ ಕಲಿಸಿದ್ದಾರೆ. ಕೋರ್ಟ್ ಒಳಭಾಗದಲ್ಲಿ ಸಾರ್ವಜನಿಕರು, ವಕೀಲರು ಘೋಷಣೆ ಕೂಗಿದವನ ಮೇಲೆ ತಕ್ಷಣ ದಾಳಿ ಮಾಡಿ ಈತನಿಗೆ ಧರ್ಮದೇಟು ನೀಡುತ್ತಿದ್ದಂತೆ ಪೊಲೀಸರು ಆರೋಪಿ ರಕ್ಷಣೆ ಮಾಡಿ ತಮ್ಮ ವಶಕ್ಕೆ ಪಡೆದಿದ್ದಾರೆ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ನಂದೆಲ್ಲ ಡಾಕ್ಯುಮೆಂಟ್ ಅಲ್ಲಿ ಬಿದ್ದೈತೆ ಸರ್. ನನ್ನ ಡಾಕ್ಯುಮೆಂಟ್ ಅಲ್ಲಿ ಬಿದ್ದೈತೆ. ಬಾಕಿ ಇರೋ ಡಾಕ್ಯುಮೆಂಟ್ ಬಿದ್ದೈತೆ. ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ನನಗೆ ಆ ತರ ಪಾಕಿಸ್ತಾನ ಸರ್. ಸರ್, ನೋಡಿ, ಬೇರೆ ಹಾಕ್ಬಿಟ್ಟು ಜಗಕ್ಕೆ ಹೋಗ್ಬೇಕು ಸರ್, ಬೇಕು ಬೇಕು ತಿಳ್ಕೊಂಡು. ನೋಡಿ, ನಾನೊಂದು ಮಾತಾಡ್ತೀನಿ ಸರ್, ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು. ಸರ್ಕಾರ, ಕೇಂದ್ರ ಸರ್ಕಾರ ನನ್ನ ಮೇಲೆ ಏನ್ ಮಾಡೈತೆ? ನನಗೆ ಯಾವ ತರ ಆರ್ಡರ್ ಕೊಟ್ಟೈತೆ? ನನ್ನನ್ನೊಬ್ಬ ಪಾಕಿಸ್ತಾನ ತರ ನ್ಯಾಯ ಏನ್ ಮಾಡ್ತಿದ್ದೀರಾ? ನೋಡ್ರಿ, ಇನ್ನು ಪೊಲಿಟಿಕಲ್ ನಿತಿನ್ ಗಡ್ಕರಿ, ಮೋದಿ ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದು. ಅರ್ಥ ಆಯ್ತಾ? ಮಾಡ್ತಾ ಇರೋದು. ಅವ್ರು ಪೊಲಿಟಿಕಲ್ ಮಾತಾಡೋದು ಪ್ರತಿಯೊಂದು.